ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಆರಾಮಾಗಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಯಾವ ವೀಡಿಯೋನೂ ಅಪ್ಲೋಡ್ ಮಾಡಿರಲಿಲ್ಲ. ನಮ್ಮ ವಾಷಿಂಗ್ ಮಿಷಿನ್ನು ಲಾಕ್ ಕಟ್ಟಾಗ್ಬಿಟ್ಟು ಒಂದೂವರೆ ತಿಂಗಳಾಗಿತ್ತು. ಇದು L G six K G washing machine ನೋಡಿ. ಇದೊಂದು ಲಾಕು ಇವಾಗ ಸರಿ ಮಾಡಿದ್ದಾರೆ ಸರ್ರು. ಅದಲ್ಲದೆ ಇದು ಮುಂದೆ ಮುಂದೆ ಬರ್ತಾಯಿತ್ತು ಆನ್ ಮಾಡಿದಾಗ. ಅದಕ್ಕೆ ಅದಕ್ಕೆ ವಿ ಇದು ಸ್ಟ್ಯಾಂಡ್ ಇಟ್ಕೊಂಡಿದ್ನಲ್ಲ, ಅದು ಪ್ರಾಬ್ಲಮ್ಮು ಅಂತ ಅದನ್ನು ತೆಗೆದು ನೋಡಿದ್ರು. ಆದರೂ ಅದು ಮುಂದೆ ಮುಂದೆ ಬರ್ತಿತ್ತು. ಮತ್ತೊಂದು ಬುಷ್ ಲೆಗ್ ಏನಾದರೂ ಡಿಫ್ರೆನ್ಸ್ ಇರ್ಬೋದು ಅಂತ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ತಾಯಿದ್ರು. ಅದು ಮುಂದೆ ನೋಡೋಣ ಅಂತ ಅಂದ್ಬಿಟ್ಟು ಬುಷ್ ಇಡ್ಸೋಣ ಅಂತ ಅಂದ್ಕೊಂಡು ಇಟ್ಟರೆ ಸರಿ ಸರಿ ಆಗ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಹೇಗಾಗುತ್ತೆ ಅಂತ. ಅದು ಲೆಗ್ ಅಡ್ಜಸ್ಟ್ ಮಾಡಿದ್ರೂ ಸೌಂಡ್ ಬರ್ತಾನೆ ಇರ್ತಿತ್ತು, ಮತ್ತು ಮುಂದೆ ಮುಂದೆ ಬರ್ತಾನೆ ಇರ್ತಿತ್ತು ಇರ್ತಿತ್ತು. ಮತ್ತೆ ಈ ಕಡೆ ಲೆಗ್ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡೋಣ ಅಂತ ಅಂದು ಮಾಡಿದ್ರು.
ಜರುಗುತ್ತೆ ಅಂದ್ರೆ ನೆಲ ನೆಲ ಸಾಫ್ಟ್ ಇದೆ, ನೈಸ್ ಇದೆ, ನೆಲ ನೈಸ್ ಇರಬಾರ್ದು.
ಹ್ಞೂ ಸಾಫ್ಟ್ ಇದೆ ಅಂತ. ಹ್ಞೂ
ನೋಡುವ, ಅದನ್ನು ನೋಡ್ತೀನಿ. ಅದು ಇಡ್ತೀರಾ?
ಹ್ಞೂ ನೀವು ಈ ಥರ ಇಟ್ಕೊಂಡು ಹ್ಞೂ ನೀವು ಹೇಳ್ದಂಗೆ ನೆಲದೇ ಸಮಸ್ಯೆನಾ ಅಂತ.
ಜಾರುತ್ತೆ ಅದು, ಜಾರಕ್ಕೆ ಜಾರಿಸ್ಬಿಡುತ್ತೆ.
ಏನು ಹುಡುಕ್ತಿದ್ದೀರಿ?
ಸ್ಪ್ಯಾನರ್.
ಅವ್ರು ಆ್ಯಕ್ಚುಲಿ ಮೇಲೆ ಇಟ್ಕೊಳ್ಳಿ ಅಂತ ನಲ್ಲಿ ಎಲ್ಲ ಹಾಕಿಸ್ಕೊಟ್ರು. ಈ ಬಿಸಿಲು ಬೇರೆ, ಎದುರು ಬಿಸಿಲು, ಅದಕ್ಕೆ ನಾನು ಇಡಲಿಲ್ಲ.
ಸರಿ, ನೈಸಾಗಿರಬಾರ್ದು.
ಹ್ಞೂ ಈಗ ನೀವು ಹೈ ಸ್ಪೀಡ್ ಕೊಟ್ಟಿದ್ದಕ್ಕೆ ಹಂಗಾಗಿರ್ಬೋದು. ಕಡಿಮೆ
ಅದಕ್ಕೆ ನಾರ್ಮಲ್ ಸ್ಪೀಡ್, ನಿಮ್ಮ ನಾರ್ಮಲ್ ಸ್ಪೀಡ್ ಕೊಟ್ಟಿದ್ದೀನಿ.
ನಾನು ತೌಸಂಡು ಕೊಟ್ಕೊಳ್ಳಲ್ಲ.
ನಿಮ್ಮ ಮಿಷಿನ್ ನಾರ್ಮಲ್ ಓಡೋ ಸ್ಪೀಡ್ ಇಟ್ಟಿದ್ದೀನಿ ಈಗ.
ಹ್ಞೂ
ನಾನು ತುಂಬ ಹೈ ಸ್ಪೀಡ್ ಇಟ್ಟಿದ್ದೆ.
ನೀವು ಎಷ್ಟು ತೌಸಂಡ್ ಇಡಲ್ವಾ?
ಇಲ್ಲ, six hundred last, four hundred ಇಲ್ಲ ಸಿಕ್ಸ್ ಹಂಡ್ರೆಡ್ ಅಷ್ಟೇ. ಪ ಕೊನೆಗೆ ಹೇಗೋ ರೆಡಿ ಮಾಡಿಕೊಟ್ರು. ಅದೊಂದು thanks ಹೇಳಬೇಕು ಅವ್ರಿಗೆ. ಸಖತ್ತು ಕಷ್ಟ ಆಗಿರುತ್ತೆ ಒಂದೊಂದು ಸಲ ಅಂತೂ. ಈ ಮಿಷಿನ್ಗೆ ಎಷ್ಟು ಅಡಿಕ್ಟ್ ಆಗಿಬಿಟ್ಟಿರ್ತೀವಿ ಅಂದರೆ ಎಲ್ಲದು ಬೇಕೇ ಬೇಕು ಅನಿಸುತ್ತೆ. ನಂಗೆ ಡೈಲಿ ಸಂಜೆ ಬಂದು ಬಟ್ಟೆ ತೊಳೆಯೋದೇ ಒಂದು ದೊಡ್ಡ ಕೆಲಸ ಆಗಿತ್ತು. ಅದಾದಮೇಲೆ ಸಂಜೆ ಒಂದು ಪನ್ನೀರ್ ಗ್ರೇವಿ ಮತ್ತು ಚಪಾತಿ ಮಾಡ್ಕೊಂಡಿದ್ದೆ. ಫಸ್ಟು ಮೊಸರಿಗೆ ಸ್ವಲ್ಪ ಅರಿಶಿನ ಪುಡಿ, ಚೂರು ಉಪ್ಪು ಹಾಕ್ಕೊಂಡು ಪನ್ನೀರನ್ನ ಮ್ಯಾರಿನೇಟ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಅದಕ್ಕೇ ಖಾರ ಪುಡಿ ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ನಿಮ್ಗೆ ಇಷ್ಟ ಇಲ್ಲ ಸೇರ್ಸೋಕ್ಕೆ ಅಂತಂದರೆ ಮೆಣಸಿನ ಪುಡಿನೂ ಹಾಕ್ಕೋಬೋದು. ಸ್ವಲ್ಪ ಧನಿಯಾ ಪುಡಿ, ಧನಿಯಾ ಪುಡಿ, ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಮೊಸರು. ಮೊಸರಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೆ ಇದು ಮಿಲ್ಕಿ ಮಿಸ್ಟ್ದು ಪನ್ನೀರು ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ. ಫಸ್ಟು ಮ್ಯಾರಿನೇಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಮ್ಮ ಮನೇಲಿ ನನ್ನ ಮಗ ಪ್ರೋಟೀನ್ ಫುಡ್ ಇಷ್ಟಪಡೋದ್ರಿಂದ ನಾನ್ ವೆಜ್ ಇಲ್ಲ ಅಂತಂದರೆ ಈ ಥರ ಪನ್ನೀರ್ ಏನಾದರೂ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಮಾಡ್ತೀನಿ ನಾನು. ಪನ್ನೀರ್ ಇಷ್ಟಪಡ್ತಾನೆ ಆ್ಯಕ್ಚುಲಿ. ಹಾಗಾಗಿ ಸೊ ಒಂದು ಹತ್ತು ನಿಮಿಷ ಅದು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಟ್ಟು ನನಗೆ ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅದನ್ನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಏನು ಬೇಕೋ ಅದನ್ನು ರೆಡಿ ಮಾಡ್ಕೋತೀನಿ. ಒಂದು ಅರ್ಧ ಈರುಳ್ಳಿ, ಒಂದು ಈರುಳ್ಳಿ ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಸಾಕು. ನೀವು ಟೊಮೆಟೊ ಇಷ್ಟ ಇಲ್ಲ ಅಂತ ಅಂದರೆ ನಿಂಬೆಹಣ್ಣು ಹಾಕ್ಕೋಬೋದು. ಮೊಸರು ಬೇರೆ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದೇ ಟೊಮೆಟೊ ಸಾಕು. ಈರುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಟೊಮೆಟೊನು ಪೇಸ್ಟ್ ಮಾಡ್ಕೊಂಬರ್ತೀನಿ. ಈರುಳ್ಳಿ ಹೆಚ್ಚಾಕೋದಕ್ಕಿಂತ ಪೇಸ್ಟ್ ಮಾಡಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಸಿಗಲ್ಲ ಅದು ಬಾಯಿ ಬಾಯಿಗೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಖಾರ ಇರಲಿಲ್ಲ, ಹಾಗಾಗಿ ಒಂದು ನಾಲ್ಕು ತೊಗೊಂಡಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಿಮ್ಮ ಕಡೆ ಪೇಸ್ಟ್ ಇಲ್ಲ ಅಂದರೆ ನೀವು ಈರುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋ ಟೈಮಲ್ಲೇ ಶುಂಠಿ ಬೆಳ್ಳುಳ್ಳಿನೂ ಸೇರಿಸ್ಕೋಬೋದು. ಅಥವಾ ನೀವು ಖಾರ ಪುಡಿ ಸ್ಕಿಪ್ ಮಾಡ್ಬೋದು. ಅದು ಖಾರ ಏನು ಖಾರ ಪುಡಿ ಏನು ಖಾರ ಇರಲಿಲ್ಲ, ಹಾಗಾಗಿ ನಾನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು ಸ್ಪೂನ್ ತುಪ್ಪ ಹಾಕ್ಕೋತಾ ಇದ್ದೀನಿ. ಬೆಣ್ಣೆ ಇದ್ದರೆ ಬೆಣ್ಣೆ ಸೇರಿಸ್ಕೋಬೋದು, ನನ್ನ ಕಡೆ ಬೆಣ್ಣೆ ಇರಲಿಲ್ಲ, ಹಾಗಾಗಿ ತುಪ್ಪ ಸೇರಿಸ್ಕೋತಿದ್ದೀನಿ. ಅಥವಾ ನೀವು ಎಣ್ಣೆನಲ್ಲೂ ಮಾಡ್ಕೋಬೋದು. ಸ್ವಲ್ಪ ಸೋಂಪು ಹಾಕಿದ್ದೀನಿ, ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಚೂರು ಒಂದು ಅರ್ಧ ಸ್ಪೂನ್ ಸೋಂಪು ಹಾಕಿದ್ದೀನಿ. ಮತ್ತು ಡ್ರೈ ಸ್ಪೈಸಸ್ನ ಹಾಗೆ ಹಾಕ್ಕೋತಾ ಇದ್ದೀನಿ, ಚಕ್ಕೆ, ಲವಂಗ ಇದೆಲ್ಲ. ನಿಮಗೆ ಬೇಕು ಅಂದರೆ ಗರಂ ಮಸಾಲ ಪೌಡ್ರು ಸೇರಿಸ್ಕೋಬೋದು. ಸ್ವಲ್ಪ ಗೋಡಂಬಿನೂ ಸೇರಿಸ್ಕೋತೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಧ್ಯೆ ಮಧ್ಯೆ ಬಾಯಿಗೆ ಸಿಕ್ಕಿದ್ರೆ ಅಂದ್ಬಿಟ್ಟು ಒಂದು ಎಂಟರಿಂದ ಹತ್ತು ಗೋಡಂಬಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಸೇರಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ನಮ್ಮ ಮಕ್ಳಿಗೆ ಇಷ್ಟ ಆಗುತ್ತೆ, ಹಾಗಾಗಿ ಸೇರಿಸ್ಕೋತೀನಿ. ನೋಡಿ, ಇದು ಒಂದು ಈರುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಒಂದಿಲ್ಲ ನಿಮಗೆ ಗ್ರೇವಿ ಜಾಸ್ತಿ ಹೆಚ್ಚಿಗೆ ಬೇಕು ಅಂತ ಅಂದರೆ ನೀವು ಎರಡು ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಇಲ್ಲಿ ಇಬ್ರಿಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ, ಹಾಗಾಗಿ ಒಂದೇ ಒಂದು ಸೇರಿಸ್ಕೊಂಡಿದ್ದೀನಿ. ಒನ್ ಟೈಮ್ಗೆ ಅಷ್ಟೇ ನಾನು ಮಾಡ್ಕೊತಾ ಇರೋದು. ನಿಮಗೆ ಗ್ರೇವಿ ಜಾಸ್ತಿ ಬೇಕಾಗುತ್ತೆ ಅಂತ ಅಂದರೆ ಎರಡು ಈರುಳ್ಳಿ ಸೇರಿಸ್ಕೋಬೋದು. ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಮ್ಯಾ ನಾನೇನು ಮ್ಯಾರಿನೇಷನಿಗೆ ಹಾಕ್ಕೊಂಡಿಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈಗಷ್ಟೇ ಹಾಕ್ಕೊಂಡಿದ್ದು.
ಈಗ ಸ್ವಲ್ಪ ಟೊಮೆಟೊ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಅದು ಹಸಿ ವಾಸನೆ ಹೋಗಬೇಕು ಸ್ವಲ್ಪ. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ ಅದೆಲ್ಲ ಹಸಿ ವಾಸನೆ ಹೋಗಬೇಕು. ಒಂದು ಒಂದರಿಂದ ಎರಡು ನಿಮಿಷ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಚೂರು ಸೈಡಲ್ಲಿ ಎಣ್ಣೆ ಬಿಟ್ಕೊಂಡು ಬಂದಂಗೆ ಆಗುತ್ತೆ. ಮೊಸರನ್ನ ಇವಾಗ ಹಾಕಿದ್ರೆ, ಮೊಸರಲ್ಲಲ್ವ ನಾವು ಮ್ಯಾರಿನೇಟ್ ಮಾಡಿಟ್ಟಿರೋದು ಪನ್ನೀರು, ಈಗ ಸೇರಿಸ್ಕೊಂಬಿಟ್ರೆ ಅದೊಂಥರ ಒಡೊಡಕ್ಲಾಗುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ನಾನು ಇದು ಫುಲ್ಲು ಮಸಾಲೆ ಇದಾಗಲಿ ಅಂತ ಅಂದ್ಬಿಟ್ಟು ಈಗ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತಿದ್ದೀನಿ. ಇದು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು ನೀವು. ಸ್ವಲ್ಪ ಜಾರ್ ತೊಳೆದಿದ್ದು ನೀರು ಸೇರಿಸ್ಕೊತಾ ಇದ್ದೀನಿ, ಒಂದು ಕಪ್ಪಷ್ಟು ಸೇರಿಸ್ಕೋತೀನಿ. ಈಗ ಇದಕ್ಕೂ ಧನಿಯಾ ಪುಡಿ ಸೇರಿಸ್ಕೋತೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದಷ್ಟೇ. ನಾನು ಇದಕ್ಕೆ ಒಂದು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಒಂದೂವರೆ ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಖಾರ ಪುಡಿ ಆದರೆ ಸಾಕು. ಅದು ಖಾರ ಪುಡಿ ಖಾರ ಇರಲಿಲ್ಲ, ಜಸ್ಟ್ ಕಲರ್ಗಷ್ಟೇ ಹಾಕ್ಕೊಂಡಿದ್ದು. ಇಲ್ಲಾಂದರೆ ನಾನು ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ಕೋತಿದ್ದೆ. ಈಗ ಒಂದು ಸ್ವಲ್ಪ ಚಿಕನ್ ಮಸಾಲ ಸೇರಿಸ್ಕೋತೀನಿ, ಒಂದು ಅರ್ಧ ಸ್ಪೂನು. ನಿಮ್ಗೆ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಗರಂ ಮಸಾಲ ಸೇರಿಸ್ಕೋಬೋದು, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಅಥವಾ ಬೇಳೆ ಸಾಂಬಾರು ಪುಡಿ ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಧನಿಯಾ ಪುಡಿ ಮತ್ತು ಖಾರ ಪುಡಿ ಸೇರಿಸ್ಕೊಂಡಿದ್ದೆ. ಈಗ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ, ಸಾಕು. ನನಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು, ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೋತೀನಿ. ನೀವು ಇದನ್ನು ಡ್ರೈ ಬೇಕಾದ್ರೂ ಮಾಡ್ಕೋಬೋದು, ಸೈಡ್ ಡಿಶ್ ಆಗಿ ಮಾಡ್ಕೋಬೋದು. ನಾನು ಇಲ್ಲಿ ಚಪಾತಿಗೆ ಗ್ರೇವಿ ಥರ ಸ್ವಲ್ಪ ನೀರು ಸೇರಿಸಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ನನ್ನ ಹಳೆ ಓಲ್ಡ್ ವೀಡಿಯೋಸ್ ನೋಡಿ ಬೇಕಾದರೆ ಅದರಲ್ಲಿ ಪನ್ನೀರ್ ರೋಲ್ ಕೂಡ ಮಾಡಿದ್ದೀನಿ. ಅದು ಕೂಡ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದಕ್ಕೆ ಮೊಸರು ಹಾಕಿದ್ನಲ್ಲ, ಸ್ವಲ್ಪ ಗ್ರೇವಿ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ನೀರು ಕಡಿಮೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಸ್ವಲ್ಪ ಸೇರಿಸ್ಕೋತಾ ಇದ್ದೀನಿ. ಮಸಾಲೆ ಎಲ್ಲ ವೇಸ್ಟ್ ಆಗುತ್ತೆ ಬೌಲಲ್ಲಿದ್ದದ್ದು ಅಂದ್ಬಿಟ್ಟು ಅದಕ್ಕೂ ಸ್ವಲ್ಪ ನೀರು ಸೇರಿಸಿ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ನಿಮಿಷ, ಒಂದೇ ಒಂದು ಕುದಿ ಕುದ್ರೆ ಸಾಕು. ಏಕೆಂದರೆ ಮೊಸರು ಸ್ವಲ್ಪ ಬಿಸಿಗೆ ಇದಾಗ್ಬಿಡುತ್ತೆ. ಹಾಗಾಗಿ ಚೂರು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದೇ ಒಂದು ಕುದಿ ಕುದೀಲಿ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಕಸೂರಿ ಮೇಥಿ ಬೇಕಾದರೂ ಸೇರಿಸ್ಕೋಬೋದು. ಕೊತ್ತಂಬರಿ ಅಥವಾ ಕಸೂರಿ ಮೇಥಿ. ಕೊತ್ತಂಬರಿನೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇಷ್ಟೇ. ಒಂದು ಐದರಿಂದ ಹತ್ತು ನಿಮಿಷ, ಎರಡು ನಿಮಿಷ ಕುದ್ರೆ ಸಾಕದು, ಆಫ್ ಮಾಡ್ಕೋಬೋದು. ಈಗ ಆಯಿತು, ಎರಡು ನಿಮಿಷ ಆಫ್ ಮಾಡ್ಕೋತೀನಿ. ಇಷ್ಟೇ ಪನ್ನೀರ್ ಗ್ರೇವಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದ್ರ ಮೇಲೂ ನಾನು ತುಪ್ಪ ಹಾಕೋತಾ ಇದ್ದೀನಿ. ನೀವು ಹಾಲಿನ ಕೆನೆ ಬೇಕಾದರೂ ಹಾಕೋಬೋದು, ಅಥವಾ ಫ್ರೆಶ್ ಕ್ರೀಮ್ ಇತ್ತು ಅಂದರೆ ಅದನ್ನು ಹಾಕೋ ಸೇರಿಸ್ಕೋಬೋದು. ನಾನು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ, ಅದೊಂಥರ ಕ್ರೀಮಿ ಕ್ರೀಮಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪ್ಲೀಸ್ ಒಮ್ಮೆ ಟ್ರೈ ಮಾಡಿ ನೋಡಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಪ್ರೋಟೀನ್ ಫುಡ್ ಅಲ್ವಾ, ಹಾಗಾಗಿ ನಿಮಗೂ ಇಷ್ಟ ಆಗುತ್ತೆ. ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು. ತುಪ್ಪ ಏನು ಒಳ್ಳೆ ಕೊಲೆಸ್ಟ್ರಾಲೇ ಅಲ್ವಾ, ಬ್ಯಾಡ್ ಕೊಲೆಸ್ಟ್ರಾಲ್ ಏನಲ್ಲ. ನಿಮ್ಗೆ ಇಷ್ಟ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್. ಹತ್ತು ನಿಮಿಷಕ್ಕೆ ಒಂದು ಗ್ರೇವಿ ರೆಡಿ ಆಗುತ್ತೆ. ಸಿಂಪಲ್, ಅರ್ಜೆಂಟ್ ಇದ್ದರೂ ಮಾಡ್ಕೋಬೋದು. ಏನು ಮಾಡಬೇಕು ಅಂತ ಅಂದಾಗ ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ಬೇರೆ ಯಾ ಬೇರೆ ಥರ ಏನೂ ಇಲ್ಲ, ಇದೇನು ಟ್ರಿಕ್ ಇಲ್ಲ, ಈಸಿ. ಪೌಡ್ರು ಸೇರಿಸ್ಬಿಟ್ಟು ಮಾಡ್ಕೋಬೋದು. ನೋಡಿ ಈ ಥರ ಇದೆ ಪನ್ನೀರ್. ನೀವು ಬೇಕಾದರೆ ಫ್ರೈ ಮಾಡಿ ಸೇರಿಸ್ಕೋಬೋದು. ನಾನು ಗ ಮ್ಯಾರಿನೇಷನ್ ಮಾಡ್ಕೊಂಡಿದ್ದೆಲ್ಲ ನೋಡಿ, ಎರಡು ನಿಮಿಷ ಆಯಿತು, ಆಫ್ ಮಾಡಿಕೊಂಡೆ. ನನ್ನ ಮಗ ಬಂದಿದ್ದ, ಅವನಿಗೆ ಹಾಕ್ಕೊಟ್ಟಿದ್ದೀನಿ. ಒಂಚೂರು ಸೌಂಡ್ ಮಾಡ್ತಿಲ್ಲ. ಬೇರೆ ಏನಾದರೂ ಪಲ್ಯ ಮಾಡಿದ್ರೆ ಅದು ಖಾರ ಇದೆ, ಹಂಗಿದೆ ಹಿಂಗಿದೆ ಅಂದ್ಕೊಂಡು ತಿಂತಾನೆ. ನೋಡಿ ಹೆಂಗೆ ಸೈಲೆಂಟಾಗಿ ತಿಂತಾ ಇದ್ದಾನೆ ಅಂತ, ಟೇಸ್ಟ್ ಇತ್ತು ಅಂತ. ಒಂದು ಸಲ ಟ್ರೈ ನೋಡಿ ಟ್ರೈ ಮಾಡಿ ನೋಡಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇಷ್ಟೋ ತನಕ ವೀಡಿಯೋ ನೋಡಿದ್ದಕ್ಕೆ thank you.